ಹಾಯ್ ಫ್ರೆಂಡ್ಸ್, ಮತ್ತೊಂದು ದಿನ ಮತ್ತೊಂದು ಲಾಗ್. ನಿಮ್ಮ ಪ್ರೀತಿಯ ಶ್ಯಾಮ್ ಖಾನ್ ಚಾನಲ್ಗೆ ಸ್ವಾಗತ. ಸುಮಾರು ದಿವಸ ಆಯಿತು ನಾನು ವೀಡಿಯೋ ಬಿಡೋಕ್ಕಾಗಿಲ್ಲ. ನನ್ನ ಮೊಬೈಲ್ ಸ್ವಲ್ಪ ಒಡೆದೋಗಿತ್ತು, ಅದೇ ಕಾರಣಕ್ಕೋಸ್ಕರ ನಾನು ವೀಡಿಯೋ ಮಾಡಲಿಕ್ಕೆ ಸ್ವಲ್ಪ ದಿವಸ ಸ್ಟಾಪ್ ಮಾಡಿದೆ. ಹಾಗೆ ಪುನಃ ಮತ್ತೆ ಹೊಸ ಮೊಬೈಲ್ ತೊಗೊಂಡು ಪುನಃ ಸ್ಟಾರ್ಟ್ ಮಾಡಿದ್ದೀನಿ. ಈ ನದಿ ನೀವು ನೋಡ್ಬೋದು, ಈ ನದಿ ಬಂದುಬಿಟ್ಟು ಕಾವೇರಿ ನದಿ. ಇದು ಚಾಮರಾಜನಗರ ಜಿಲ್ಲೆಗೆ ಸೇರ್ತೈತೆ. ಹಾಗೆ ಭರಚುಕ್ಕಿ ಫಾಲ್ಸು ಕೂಡ ಚಾಮರಾಜನಗರ ಜಿಲ್ಲೆಗೆ ಸೇರೋದು. ಹಾಗೆ ಗಗನಚುಕ್ಕಿ ಫಾಲ್ಸ್ ಬಂದುಬಿಟ್ಟು ಮಂಡ್ಯ ಜಿಲ್ಲೆಗೆ ಸೇರುತ್ತೆ. ಹಾಗೆ ನೀವು ಅಲ್ಲಿ ಮುಂದೆ ನೀವು ಆರ್ಚಲ್ಲಿ ನೋಡ್ಬೋದು, ಭರಚುಕ್ಕಿ ಫಾಲ್ಸಿಗೆ ಜಲಪಾತಕ್ಕೆ ಸುಸ್ವಾಗತ ಅಂತಂದು ಕರೀತಾರೆ. ಇಲ್ಲಿಂದನೇ ಮಿನಿಮಮ್ ಏನೇ ಇಲ್ಲ ಅಂದರೂ 15 ಕಿಲೋಮೀಟರ್ ದೂರ ಹೋಗಬೇಕು ಇಲ್ಲಿಗೆ. ಯಾವುದೇ ನಾನು ಹೋದ ಟೈಮಲ್ಲಿ ಬಸ್ ಇದ್ದಿದ್ದಿಲ್ಲ. ಹಾಗೆ ನೀವು ನೋಡ್ಬೋದು, ಇದು ಭರಚುಕ್ಕಿ ಹೋಗೋ ಫಾಲ್ಸ್. ಇದು ಕಾಡಲ್ಲಿ, ಈ ಕಾಡಲ್ಲಿ ಆನೆಗಳೆಲ್ಲ ಉಂಟು. ನೀವು ರೋಡಲ್ಲೆಲ್ಲ ಹೋಗುವಾಗ ಹಾಗೆ ಇಲ್ಲಿ ನೈಟ್ ಟೈಮೆಲ್ಲ ಯಾರೂ ಕೂಡ ಜರ್ನಿ ಮಾಡೋ ಹಾಗಿಲ್ಲ, ಅಂದರೆ ರೋಡಲ್ಲೇ ಆನೆಗಳೆಲ್ಲ ಬರ್ತವೆ. ಇಲ್ಲಿ ಆದರೂ ಈಗ ಮಳೆ ಇಲ್ಲ ಅಂದರೂ ಕೂಡ ಸ್ವಲ್ಪ ತಕ್ಕಮಟ್ಟು ನೀರು ಸೇರುತ್ತೆ. ಇದೇ ನೀವು ನೋಡ್ಬೋದು, ಇಲ್ಲಿ ಭರಚುಕ್ಕಿಯಲ್ಲಿರುವಂಥ ಅಂದರೆ ಅಂಗಡಿಗಳಾಗಲಿ ಯಾವುದೂ ಕೂಡ ಇಲ್ಲ, ಎಲ್ಲ ಗಾಡಿಗಳಿಂದಲೇ ಇಟ್ಕೊಂಡು ಮಾರೋದು. ಯಾಕಂದರೆ ನೈಟ್ ಆಗತ್ಲೆ ಕೂಡ ಅಲ್ಲಿಂದ ನಮ್ಮ ಫಾರೆಸ್ಟ್ಗಳವರೆಲ್ಲರೂ ಅಲ್ಲಿಂದ ಖಾಲಿ ಮಾಡಿಸ್ತಾರೆ. ತುಂಬ ಸ್ವಲ್ಪ ಡೇಂಜರ್ ಪ್ಲೇಸ್ ಕೂಡ ಹೌದು ಅಲ್ಲಿ. ಹಾಗೆ ಅಲ್ಲಿ ನಾವು ಏನೇ ಕೂಡ ತೊಗೊಂಡ್ರೂ ಕೂಡ ಫಸ್ಟಿಗೆ ತಿಂದುಬಿಟ್ಟು ಯಾವುದೇ ಕೂಡ ಈ ಬಾಟ್ಲಿ ಮತ್ತು ಈ ಪ್ಲಾಸ್ಟಿಕ್ ಐಟಮ್ಗಳನ್ನ ಒಳಗಡೆ ತೆಗೆದುಕೊಂಡು ಹೋಗಿಲ್ಲ. ಆದರೆ ಕೂಡ ಅಲ್ಲಿ ತುಂಬಾ ಎಕ್ಸ್ಪೆನ್ಸಿವ್, ಪ್ರತಿಯೊಂದು ಕೂಡ ಏನೇ ತೊಗೊಳ್ಳಿ ನೀವು ಬರೀ 50 ರೂಪಾಯಿ ಮೇಲೆ ಕಡಿಮೆನೇ ಇಲ್ಲ ಅಲ್ಲಿ ತುಂಬಾ. ಹಾಗೆ ಎಂಟ್ರಿ ಫೀಸ್ ಕೂಡ ಸಹ ಇರುತ್ತದೆ. ಆದರೆ ಎಂಟ್ರಿ ಫೀಸ್ ಬಂದ್ಬಿಟ್ಟು ಮೇನ್ ಎಂಟ್ರಿ ಫೀಸ್ ಕೂಡ 10 ರೂಪಾಯಿ. ಮತ್ತು ನೀವು ಇಲ್ಲಿ ಫಾಲ್ಸ್ ಒಳಗಡೆ ಹೋಗ್ಬೇಕಾದ್ರೂ ಕೂಡ ಎಂಟ್ರಿ ಫೀಸು ನೀವು ನೋಡ್ಬೋದು. ನಾನು ಕೇಳಿದೆ, ಹಣ ಎಷ್ಟು ಅಂತ ಕೇಳಿದೆ ಒಂದು ಚಿರುಮುರಿಗೆ, ಅವ್ರು ಹೇಳಿದ್ರು 50 ರೂಪಾಯಿ. ಹಾಗೆ ಒಂದು ಮಾವಿನಕಾಯಿ ಕೂಡ ತೊಗೊಂಡೆ, ಅದು ಕೂಡ 50 ರೂಪಾಯಿ. ನೀವು ಹೇಳಿದಾಗೆ ಕೂಡ ಮಾಡಿ ಕೊಡ್ತಾರೆ. ಸ್ಪೈಸಿ ಬೇಕಾದರೆ ಸ್ಪೈಸಿ, ನಾವು ಸ್ವಲ್ಪನೇ ಸ್ಪೈಸಿನೇ ತೊಗೊಂಡಿದ್ದು. ಹಾಗೆ ಅಂದರೆ ನಾನು ನನ್ನ ಹೆಂಡತಿ ಕೂಡ, ಅಂದರೆ ನನಗೆ ಈ ಕಡೆ ಗೊತ್ತಿದ್ದಿದ್ದಿಲ್ಲ, ನನ್ನ ಹೆಂಡತಿ ಹೇಳಿದ್ದು ಇಲ್ಲಿ ಭರಚುಕ್ಕಿ ಫಾಲ್ಸ್ ಇದೆ ಹೋಗೋಣ ಅಂತ. ನಾವು ಹಾಗೆ ಕುತ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ನಾನು ಮತ್ತು ನನ್ನ ಹೆಂಡತಿ ಕೂಡ ಆ ಫಾಲ್ಸ್ ನೋಡಲಿಕ್ಕೆ ಹೋಗಿದ್ವಿ. ನಮಗೆ ತುಂಬಾ ಖುಷಿ ಅನ್ನಿಸ್ತು. ಬನ್ನಿ ಹೋಗಿ ಆ ಫಾಲ್ಸ್ ನೋಡುವ, ಹೇಗಿದೆ ಅಂತ ನಾನು ತೋರಿಸ್ತೀನಿ. ಮತ್ತು ಇಲ್ಲಿ ಎಲ್ಲದೂ ಕೂಡ ಫಾರೆಸ್ಟ್ ಅವ್ರ ಕೈಯಲ್ಲೇ ಇರೋದು. ಅಲ್ಲಿ ನೀವು ಗುಂಪಾಗಿ ಜನ ನಿಂತ್ಕೊಂಡಿದ್ರಲ್ಲ, ಅಲ್ಲೇ ಕೂಡ ಎಂಟ್ರಿ ಫೀಸ್ ಇರುತ್ತೆ. ಒಬ್ಬರಿಗೆ 10 ರೂಪಾಯಿ. ನೀವು ಎಷ್ಟು ಜನ ಇರ್ತೀರೋ ಅದ್ರ ಮೇಲೆ ಡಿಪೆಂಡು. ಆದರೆ ಕಂಪಲ್ಸರಿ ಒಬ್ರಿಗೆ 10 ರೂಪಾಯಿ. ಹಾಗೆ ನಾವು ಚುರುಮುರಿ ಮತ್ತು ಮಾವಿನಕಾಯಿ ಎಲ್ಲ ಇಟ್ಕೊಂಡು ಹೋಗ್ತಾಯಿದ್ವಿ ಒಳಗಡೆ. ಹಾಗೆ ನಮ್ಮನ್ನು ಒಳಗಡೆ ಬಿಡಲಿಲ್ಲ ಅವರು. ಇಲ್ಲ, ಫಸ್ಟ್ ನೀವು ಇಲ್ಲೇ ತಿಂದ್ಕೊಂಡು ಕವರ್ನ ಇಲ್ಲೇ ಬಿಸಾಕಿ ಹೋಗಬೇಕು, ಒಳಗಡೆ ಎಲ್ಲ ತೊಗೊಂಡು ಹೋಗೋಂಗಿಲ್ಲ. ಹಾಗೆ ನಾವು ಹೋದಾಗ ಅದೊಂದು ಪ್ರವಾಸ ತಾಣ ಆಗಿತ್ತಲ್ಲ, ಹಾಗೆ ತುಂಬಾ ಜನ ಸ್ಟೂಡೆಂಟ್ ಇದ್ದರು. ಹಾಂ, ಈಗ ಮತ್ತು ಮಕ್ಕಳಂದಮೇಲೆ ಪ್ರವಾಸ ಅಂದಮೇಲೆ ತುಂಬ ಜನ ಬರ್ತಾರೆ, ಒಳ್ಳೆ ಎಂಜಾಯ್ ಮಾಡ್ತಾಯಿದ್ರು. ಹಾಗೆ ಕೂಡ ನಾವು ಸುಮಾರು ಜನ ಮಾತಾಡಿದ್ವಿ. ತುಂಬ ತುಂಬ ದೂರದಿಂದ ಕೂಡ ಬಂದಿದ್ದರು ಹುಡುಗರೆಲ್ಲ ಅಲ್ಲಿ. ಹಾಗೆ ಸುತ್ತಲೂ ಮಾತ್ರ ಒಳ್ಳೆ ನೇಚರು, ಫುಲ್ಲು ಕಾಡು. ನಾನು ಕೂಡ ಆ ಬೋರ್ಡಲ್ಲಿ ಏನು ಬರ್ದಿದೆ ಅಂತ ನೋಡಿದರೆ ಕೂಡ ಭರಚುಕ್ಕಿ ಫಾಲ್ಸ್ ಅಂತಲೇ ಬರ್ದಿತ್ತು ಕೂಡ ಬೋರ್ಡಲ್ಲಿ. ನೀವು ನೋಡೋದು ಕುತ್ಕೊಳ್ಳೋಕ್ಕೆ ಒಳ್ಳೆ ಚೇರ್ನೆಲ್ಲ ರೆಡಿ ಮಾಡಿದ್ದು. ನಿಮ್ಗೆ ದೂರದ ಕಾಣ್ತಿದೆಯಲ್ಲ ಅದೇ ಫಾಲ್ಸು. ಆದರೆ ಆ ಫಾಲ್ಸಲ್ಲಿ ನೀರು ಮಾತ್ರ ತುಂಬಾ ಕಡಿಮೆ. ಅಂದರೆ ಈ ಟೈಮಲ್ಲಿ ಈಗ ಚಳಿಗಾಲ ಅಲ್ಲ, ಹಾಗೆ ನೀರೆಲ್ಲ ಕಡಿಮೆ. ಇನ್ನು ಮಳೆಗಾಲದಲ್ಲಂತೂ ಸಿಕ್ಕಾಪಟ್ಟೆ ಜನ, ಹಾಗೆ ಸಿಕ್ಕಾಪಟ್ಟೆ ನೀರಿರುತ್ತೆ, ನೀವು ನೋಡ್ಬೋದು. ನಮಗೆ ಮಾತ್ರ ತುಂಬಾ ಖುಷಿಪಟ್ವಿ. ಅಂದರೆ ಆದರೂ ಕೂಡ ಅಲ್ಲಿ ನಿಮಗೆ ಕೂತ್ಕೊಳ್ಳಿಕ್ಕೆಲ್ಲ ಚೇರೆಲ್ಲ ಇಟ್ಟಿದ್ದಾರೆ. ಎಲ್ಲೋದ್ರೂ ಕೂಡ ಮಂಕಿಗಳ ಕಾಟನೇ ಜಾಸ್ತಿ, ಕೋತಿದು. ಆದರೆ ತಿನ್ನಲಿಕ್ಕೆಲ್ಲ ತೊಗೊಂಡೋದ್ರೆ ಅವಕ್ಕೂ ಕೂಡ ಸ್ವಲ್ಪ ಹಾಕಿ ಅಲ್ಲಿ ಹೋದಾಗೆಲ್ಲ ತುಂಬಾ ನಾವು ಕೂಡ ಸ್ವಲ್ಪ ತೆಗೆದುಕೊಂಡು ಹಾಕಿದ್ವಿ. ಆದರೆ ಹಾಕ್ಲಿಕ್ಕೆಲ್ಲ ಬಿಡೋದಿಲ್ಲ. ಈಗ ನಾವು ಮೆಟ್ಲು ಇಳಿತಾ ಇದ್ದೀವಿ. ಆದರೂ ಕೂಡ ಅಲ್ಲಿ ಗೇಟೆಲ್ಲ ಉಂಟು. ತುಂಬಾ ಏನಿಲ್ಲ ಅಂದರೆ ಒಂದು 50 ಮಿನಿಟ್ಸ್ ನಡಿಬೇಕು ಕೆಳಗಡೆ ಮಿನಿಮಮ್. ಏನೋ ಇಲ್ಲ ಅಂದರೂ ಒಂದು 500 ಮೆಟ್ಲುಗಳು ಉಂಟು ದೊಡ್ಡ ದೊಡ್ಡದು. ಇಳಿಯುವಾಗೆಲ್ಲ ಸ್ವಲ್ಪ ಜಾಗ್ರತೆ. ಆ್ಯಕ್ಚುಲಿ ಶೂ ಎಲ್ಲ ಹಾಕ್ಕೊಂಡೋದ್ರೆ ನಿಮಗೆ ಸೇಫ್ಟಿ, ಚಪ್ಪಲಿ ಎಲ್ಲ ಹಾಕ್ಕೊಂಡೋದ್ರೆ ಅಷ್ಟೊಂದು ಸೇಫ್ಟಿ ಇಲ್ಲ. ಫಾಲ್ಸಲ್ಲಿ ಅಷ್ಟೊಂದು ನೀರು ಕೊಡಲ್ಲ. ಆದರೂ ಕೂಡ ತುಂಬ ಜನನೇ, ಸಿಕ್ಕಾಪಟ್ಟೆ ಜನ ಇದ್ದರು ಅಲ್ಲಿ, ಒಳ್ಳೆ ಎಂಜಾಯ್ ಮಾಡ್ತಾಯಿದ್ರು. ನಾವು ಕೂಡ ಅವರೊಟ್ಟಿಗೆಲ್ಲ ಸೇರಿ ಮಾತಾಡಿಕೊಂಡು ಎಲ್ಲೆಲ್ಲಿ ತುಂಬ ದೂರಿಂದ ಪ್ರಯಾಣ ಮಾಡ್ಕೊಂಡೆಲ್ಲ ಬಂದರು. ಅಂದರೆ ಸ್ಟೂಡೆಂಟ್ಗಳಲ್ಲಿ ಜಾಸ್ತಿ ಈ ಟೈಮಲ್ಲಿ ಕರ್ನಾಟಕದಲ್ಲಿ ಪ್ರವಾಸಕ್ಕೆ ಹೋಗಲಿಕ್ಕೆ ತುಂಬ ಜನ. ಅಂದರೆ ನಾವು ನವಂಬರು, ಡಿಸೆಂಬರ್, ಜನವರಿ ಟೈಮಲ್ಲಿ ಸಿಕ್ಕಾಪಟ್ಟೆ ಟೂರ್ಗಳು ಹೋಗ್ತಾ ಇರ್ತಾರೆ. ನೀವು ನೋಡ್ಬೋದು ಫಾಲ್ಸ್ನ. ಆದರೆ ನೀರು ಸ್ವಲ್ಪ ಕಡಿಮೆ ಆದರೂ ಕೂಡ ಒಳ್ಳೆ, ಈ ಟೈಮಲ್ಲಿ ಅಷ್ಟೊಂದು ನೀರು ಬೇಕಾದ್ರೆ ಒಳ್ಳೆ ಖುಷಿ ಅನ್ನಿಸ್ತು ನಮಗೆ. ನಾವು ಹೋಗಿ ಅಂದ್ಕೊಂಡಿದ್ವಿ ನೀರೆಲ್ಲ ಇರೋದಿಲ್ಲ ಅಂತ, ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು ಸ್ವಲ್ಪ ನೀರಿತ್ತು. ನೀವು ನೋಡ್ಬೋದು ತುಂಬಾ ಜನ ಇದ್ದರು ಕೂಡ. ನೀವು ಅಲ್ಲಿ ಮುಳ್ಳು ಹಾಕಿದಾರಲ್ಲ ಅಡ್ಡ, ಮೊದಲಾದರೆ ಫುಲ್ಲು ಕೆಳಗಡೆ ಬಿಡ್ತಿದ್ರಂತೆ, ಈಗಾದರೆ ಬಿಡೋದಿಲ್ಲ.
ಹಾಗೆ ಯಾಕೆ ಗೊತ್ತಾ, ಪ್ರವಾಸಿಗೆ ತುಂಬ ಜನ ಆಗ್ಲಿಕ್ಕೆ ಉಂಟಲ್ಲ, ಹಾಗೆ ಅಲ್ಲಿ ಕೂಡ ಫಿಶಿಂಗ್ ಮಾಡ್ತಿದ್ರಂತೆ. ಅಲ್ಲೇ ಮೀನೆಲ್ಲ ಹಿಡಿದು ಅಲ್ಲೇ ಫ್ರೆಶ್ ಆಗಿ ಫ್ರೈ ಎಲ್ಲ ಮಾಡಿ ಕೊಡ್ತಿದ್ದಂತೆ. ತುಂಬಾ ಚೆನ್ನಾಗಿತ್ತಂತೆ ಮೊದಲಾದರೆ. ಈಗ ಯಾರೂ ಕೂಡ ಬಿಡೋದಿಲ್ಲ ಕೆಳಗಡೆ ಎಲ್ಲ. ತುಂಬಾ ಖುಷಿ ಬೇರೆ ಆಯಿತು. ನಾವು ಫಸ್ಟ್ ಟೈಮ್ ಅಲ್ಲ, ನಾವು ಹಾಗೆ ಎಂಜಾಯ್ ಮಾಡಿದೆ. ನಾನು ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಕಳಿಸಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. Love you all, bye. ಹಾಗೆ ಒನ್ ಟೈಮ್ ನೀವು ಭರಚುಕ್ಕಿ ಫಾಲ್ಸ್ಗೆ ವಿಸಿಟ್ ಮಾಡಿ, ಹೇಗಿತ್ತಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಒನ್ ಟೈಮ್ ಮಳೆಗಾಲದಲ್ಲೆಲ್ಲ ಹೋಗಿ ಬನ್ನಿ ಫ್ಯಾಮಿಲಿ ಒಟ್ಟಿಗೆಲ್ಲ. ನಮ್ಮ ಹತ್ರ ತುಂಬಾ ಖುಷಿ ಆಯಿತು. Okay, love you all. Next ವೀಡಿಯೋದಲ್ಲಿ ಸಿಗುವ. ಬಾಯ್.